ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಏನ ನಾಗವೇಣಿ ಈ ಕಡೆ ತಿರುಗ್ತಾ ಇದ್ದಂಗೆ ಆ ವಿಚಾರನ ಕೇಳಿಸ್ಕೊಂಡ ಅನಾಮಿಕಾ ಅಲ್ಲಿ ಶಾಕ್ ಆಗಿ ನಿಂತಿರ್ತಾಳೆ. ಆಗ ಅಯ್ಯೋ, ಯಾರು ಕೇಳಿಸ್ಕೊಂಬಾರ್ದು ಅಂದ್ಕೊಂಡು ಅವರೇ ಕೇಳಿಸ್ಕೊಂಬಿಟ್ರಾ ಅಂತ ಅನ್ಕೊಳ್ತಾ ಇದ್ದಂಗೆ, ಹಾ ಹೇಳ ಅನಾಮಿಕಾ, ಏನ್ ಬಂದಿದ್ ವಿಚಾರ ಅಂತ ಕೇಳ್ತಾ ಇರ್ತಾಳೆ. ಓ ಆಂಟಿ, ನೀವ್ ಈ ರೀತಿ ಎಲ್ಲ ಪ್ಲಾನ್ ಮಾಡ್ತೀರಾ ಅಂತ ನನಗ್ ನಿಜ ಗೊತ್ತಿರ್ಲಿಲ್ಲ. ಏನೋ ನೀವು ತುಂಬಾ ಒಳ್ಳೆಯವರು ಅಂತ ಅನ್ಕೊಂಡ್ರೆ ನನಗೆ ಈ ರೀತಿ ಉಲ್ಟಾ ಹೊಡೆದ್ಬಿಟ್ಟಿದ್ದೀರಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾ, ನಾನ್ ನಿನಗ್ ಉಲ್ಟಾ ಹೊಡೆದಿದ್ದೀನಾ? ಅಂತದೇನಮ್ಮ ಮಾಡ್ದೆ ನಾನು? ಅಲ್ಲ, ಈಗ ನೋಡಿ, ನಮ್ಮ ಅತ್ತೆನೂ ನನ್ ಪರ ಇಲ್ದಿರಾ, ನನ್ ಗಂಡನೂ ನನ್ ಪರ ಇಲ್ದಿರಾ, ಹೆಂಗ್ ನಾನು ಏಕಾಂಗಿ ತರ ಇದ್ದೀನಿ, ಸ್ವಲ್ಪ ಆದ್ರೂ ಯೋಚನೆ ಮಾಡಿದ್ರ ಆಂಟಿ ಅಂತ ಹೇಳ್ತಿದ್ದಂಗೆ, ಎಲ್ಲ ಆಗಿದ್ದು ನೀನ್ ಒಳ್ಳೇದಕ್ಕೆ ಬಿಡು ಅನಾಮಿಕಾ, ಇಲ್ಲ ಅಂದಿದ್ರೆ ಕಲ್ಯಾಣ್ ಇನ್ನು ಆ ಅಪ್ಪು ಜೊತೆನೆ ಸುತ್ತಾಡ್ಕೊಂಡ್ ಇದ್ದಿರೋನು. ಹೇಗೋ ಈಗ ನೀನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿ ಈಗ ನೀನು ನಿನ್ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಅನ್ಕೊಳ್ತಿದ್ಯಾ ಅಂತ ಗೊತ್ತಾಗಿ ಇವಾಗ ಅವನು ನೀನ್ ಹೇಳೋ ರೀತಿನೇ ಕೇಳ್ತಾನೆ. ಇನ್ ಯಾವ್ದೇ ರೀತಿ ನೀನು ತಲೆಗ್ ಹಾಕೊಳ್ದಿರಾ ಆರಾಮಾಗಿ ಅವನ್ ಜೊತೆ ನೀನು ತಲೆಗ್ ಹಾಕೊಳ್ದಿರಾ ಆರಾಮಾಗಿ ಅವನ್ ಜೊತೆ ಸಂಸಾರ ಮಾಡ್ಕೊಂಡ್ ಹೋಗ್ಬೋದು ಅಂತ ಹೇಳ್ತಾ ಇದ್ದಂಗೆ, ಏನೋ ಆಂಟಿ ನನಗಂತೂ ಒಂಚೂರು ಗೊತ್ತಾಗ್ತಾ ಇಲ್ಲ, ಏನ್ ನಡೀತಿದೆ ಏನಾಗ್ತಿದೆ ಅಂತ ಗೊತ್ತೇ ಆಗ್ತಾ ಇಲ್ಲ ಅಂತ ಹೇಳ್ತಿದಂಗೆ, ಜಾಸ್ತಿ ಏನು ತಲೆ ಕೆಡಿಸ್ಕೊಂಬೇಡ, ಹೋಗು ನೀನು ಆರಾಮಾಗಿರು ಅಂತ ಹೇಳಿ ನಾಗವೇಣಿ ಕಳ್ಸಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಅವ್ರ ಅಪ್ಪ ಅವನ್ ಕೈಗೆ ಒಂದ್ ಸೂಟ್ ಕೇಸಲ್ಲಿ ಅಮೌಂಟ್ ಎಲ್ಲ ತಗೊಂಡು, ತಗೋ ರಾಜ್, ಇದ್ರಲ್ಲಿ ಹತ್ ಲಕ್ಷ ಇದೆ, ಏನ್ ತಕಿದು ಅಂತ ಕೇಳ್ತಿದ್ದಂಗೆ, ಹಾ ಡ್ಯಾಡ್, ಒಬ್ರಿಗೆ ಕೊಡ್ಬೇಕಾಗಿರೋದಿದೆ, ಅವರಿಗೆ ಕೊಟ್ರೆ ಇವತ್ತಿಗೆ ಅವ್ರ ಕತೆ ಮುಗ್ದೋಗುತ್ತೆ ಅಂತ ಹೇಳ್ತಾ ಇದ್ದಿದ್ ವಿಚಾರನ ಕಾವ್ಯ ಬಾಲ್ಕನಿಯಿಂದ ಕೇಳಿಸ್ಕೊಂತ ಇರ್ತಾಳೆ. ಏನು ನಮ್ ಮನೆಯವ್ರೆಲ್ನು ಅವ್ರು ಕಾಸ್ ಕೊಡ್ತಾ ಇದಾರೆ ಅವ್ರಿಗೆ, ಏನ್ ನಡೀತಿದೆ ಇಲ್ಲಿ, ಯಾರಿಗಪ್ಪ ಈ ಅಮೌಂಟು ಅಂತ ಯೋಚನೆ ಮಾಡ್ತಿದ್ದಂಗೆ, ಆಗ ಏನೋ ಆ ಮಗು ಅವ್ರ ತಾಯಿಗೇನಾದ್ರೂ ಕೊಡಕ್ ಹೋಗ್ತಿದಾರೋ ಏನೋ, ಏನಪ್ಪ ಮಾಡೋದು, ಇವ್ರನ್ನ ಹಿಂಬಾಲಿಸ್ಕೊಂಡ್ ಹೋದ್ರೆ ನನಗ್ ಗೊತ್ತಾಗುತ್ತಲ್ವಾ ಯಾರಿಗ್ ಕೊಡ್ತಿದಾರೆ ಏನ್ ಮಾಡ್ತಿದಾರೆ ಅಂತ, ಹಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಈ ಕಡೆ ನೋಡಿದ್ರೆ ಸುಭಾಷ್ ಅವರು, ಏನ್ ರಾಜ್ ಇನ್ನ ಎಷ್ಟ್ ದಿವಸ ಅಂತ ಈ ವಿಚಾರನ ಮುಚ್ಚಿಡ್ತೀಯಾ ಹೇಳು, ಬರೋ ಟೈಮ್ ಬಂದ್ ಆಗೋಗಿದೆ, ನೀನ್ ಏನಿದ್ಯೋ ಅದನ್ನ ನೇರವಾಗಿ ಎದುರುಕೊಳ್ತೀರಾ ಹೇಳು ಅಂತ ಹೇಳ್ತಿದ್ರು. ಅಪ್ಪ ಡ್ಯಾಡ್, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ನಾನು ನಮ್ ಫ್ಯಾಮ್ಲಿನ ರಕ್ಷಿಸಕ್ಕೆ ಈ ರೀತಿ ಮಾಡ್ತಾ ಇರೋದು, ನೀವ್ ಈ ರೀತಿ ನನ್ಗೆ ಅಡ್ಡ ಹಾಕ್ಬೇಡಿ ಅಂತ ಹೇಳ್ತಾ ಇರೋ ವಿಚಾರನ ಕೇಳಿಸ್ಕೊಂಡ್ಬಿಡ್ತಾಳೆ ಕಾವ್ಯ. ಏನ್ ನಡೀತಿದೆ ಇಲ್ಲಿ, ಅಂತದ್ ಏನಾಗ್ತಿದೆ ಸಮಸ್ಯೆ ಅಂತ ಯೋಚನೆ ಮಾಡ್ತಾ ಇನ್ನ ಅವಳು ಸಹ ಸರಾಸರಿ ಹೋಗ್ಬೇಕು, ಇವ್ರನ್ನ ಹಿಂಬಾಲಿಸ್ಲೇಬೇಕು ಅಂತ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜಿನ ಕಡೆ ಇನ್ನ ರಾಜ್ ಸೂಟ್ ಕೇಸ್ ಎತ್ಕೊಂಡು ಅವನು ಸಹ ಕಾರ್ ಎತ್ಕೊಂಡು ಹೊರಟಿರ್ತಾನೆ. ಇನ್ನ ಕಾವ್ಯನೂ ಸಹ, ಅಜ್ಜಿ ನಾನು ಸ್ವಲ್ಪ ಹೊರ್ಗಡೆ ಕೆಲ್ಸದ ಮೇಲೆ ಹೋಗ್ತಾ ಇದ್ದೀನಿ, ನಾನು ಬಂದ್ಮೇಲೆ ಹೇಳ್ತೀನಿ ಏನ್ ನಡೀತಿದೆ ಅಂತ. ಯಾಕಮ್ಮ ಕಾವ್ಯ ಎಲ್ಲಿಗೆ ಹೋಗ್ತಿದ್ಯಾ? ಹೇಳ್ದೆ ಅಲ್ವಾ ಅಜ್ಜಿ ನಾನ್ ಬಂದ್ಮೇಲೆ ಹೇಳ್ತೀನಿ ಅಂತ, ಸ್ವಲ್ಪ ಮನೆ ಕಡೆ ನೋಡ್ಕೊಳ್ಳಿ ಅಂತ ಹೇಳಿ ಕಾವ್ಯನೂ ಸಹ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ನ, ಈ ಕಡೆ ನೋಡಿದ್ರೆ ಇನ್ನ ಕಾವ್ಯನೂ ಸಹ ರಾಜ್ನ ಹಿಂಬಾಲಿಸ್ಕೊಂಡು ಬಂದಿರ್ತಾಳೆ. ಇನ್ನ ರಾಜ್ ಕಾರಿಂದ ಸರಾಸರಿ ಇಳ್ದಿ ಅಲ್ಲಿ ಯಾವ್ದೋ ಒಂದು ಯಾರಾದ್ರೂ ಇದಾರ ಅಂತ ನೋಡ್ತಾ ಮೌನವಾಗಿ ಹಾಗೆ ನಿಂತಿರ್ತಾನೆ. ಇನ್ನ ಕಾವ್ಯನೂ ಸಹ ಕಾರಿಂದ ಇಳ್ದಿ, ಏನ್ ಇವ್ರು ಇಷ್ಟು ನಿಧಾನಕ್ಕೆ ಹೀಗೆಲ್ಲ ಹೋಗ್ತಿದಾರೆ, ಏನ್ ನಡೀತಿದೆ ಅಂತ ವ್ಯಕ್ತಿ ಯಾರು ಅಂತ ಯೋಚನೆ ಮಾಡ್ತಾ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇನ್ನ ರಾಜ್ ಹತ್ರ ಒಬ್ಬ ರಾಜ್ ಹತ್ರ ಹುಡ್ಕೊಂತ ಒಬ್ಬ ವ್ಯಕ್ತಿ ಬಂದಿರ್ತಾನೆ. ಆಗ ಎಲ್ಲಿ ನನ್ ಹೇಳಿದ ಅಮೌಂಟ್ ತಂದ ಕೊಡು ಬೇಗ ಅಂತ ಕೇಳ್ತಾ ಇದೆ. ಏನೋ ನಿನ್ಗೆ ಆ ರೀತಿ ಕೇಳೋದು, ನಿನ್ಗೆ ಎಷ್ಟ್ ಸತಿ ಹೇಳ್ಬೇಕು ನಮ್ಮ ಫ್ಯಾಮಿಲಿ ವಿಚಾರಕ್ಕೆ ಬರ್ಬೇಡ, ಆಗೋಗಿರೋ ವಿಚಾರನ ಮತ್ತೆ ಕೆದಕ್ಬೇಡ ಅಂತ. ಏಂತ ಕೆದಕಿ ಕೆದ್ಕಿ ನಿನ್ಗೆ ಎಷ್ಟ್ ಸತಿ ಅಂತ ಅಮೌಂಟ್ ಕೊಡೋದು? ಒಂದ್ ಸತಿ ಚಂದ, ಎರಡ್ ಸತಿ ಚಂದ, ಪದೇ ಪದೇ ನೀನ್ ಈ ರೀತಿ ನನ್ಗೆ ಬ್ಲ್ಯಾಕ್ ಮೇಲ್ ಮಾಡಿ ಈ ರೀತಿ ಕೊಡ್ತಾ ಇದ್ ಈಸ್ಕೊಂತ ಇದೆಯಲ್ಲ, ನಿನಗ್ ಸ್ವಲ್ಪ ಆದ್ರೂ ನಾಚಿಕೆ ಆಗಲ್ವಾ ಅಂತ ಹೇಳ್ತಾ ಇದ್ದಿದ್ನ ನೋಡಿ, ಏಯ್ ನನ್ ಕೇಳ್ತಾ ಇಷ್ಟು ಕೊಡ್ತಾ ಇರ್ಬೇಕು ನೀನು ಅಂತ ಹೇಳ್ತಿದಂಗೆ, ಬೇಡ ನಾನ್ ಹೇಳೋದ್ನ ಅರ್ಥ ಮಾಡ್ಕೋ, ನನ್ ತಾಳ್ಮೆನ ಪರೀಕ್ಷೆ ಮಾಡ್ಬೇಡ, ನಾನ್ ಏನಾದ್ರೂ ತಲೆ ಕೆಟ್ತೋ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಸಹ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ನೋಡಿದ್ರೆ ಆ ವಿಚಾರನ ಕಾವ್ಯ ಕದ್ದಿ ಕೇಳಿಸ್ಕೊಂತ ಇರ್ತಾಳೆ. ಏನೇ ನಡೀತಿದ್ರು ಈಗ ನಾನು ನಮ್ ಮನೆಯವ್ರಿಗೋಸ್ಕರ ತಲೆ ಬಾಗಿ ನಿನ್ಗೆ ಇಷ್ಟೆಲ್ಲ ಅಮೌಂಟ್ ಕೊಡ್ತಾ ಇದ್ದೀನಿ, ನಾನೇನಾದ್ರೂ ತಲೆ ಕೆಟ್ಟಿದ್ರೆ ನಿನ್ನ ಇಲ್ಲೇ ನಿನ್ ಇಲ್ಲೇ ಸಾಯಿಸ್ಬಿಟ್ಟು ಇಲ್ಲೇ ಹೂತಾಕಿದ್ರುನು ನಾನ್ ಮಾಡಿದೀನಿ ಅನ್ನೋ ಆರೋಪ ನನ್ ಮೇಲ್ ಬರಲ್ಲ, ಗ್ಯಾಪ್ನಕ್ಕಿಟ್ಕೋ ಅಂತ ರಾಜ್ ಹೇಳ್ತಾ ಇದಿರೋ ವಿಚಾರನ ಏಂತಕ್ಕೆ ರಾಜ್ ಅವ್ರು ಈ ರೀತಿ ಹೇಳ್ತಿದ್ದಾರೆ, ಏನ್ ನಡೀತಿದೆ, ಆ ವ್ಯಕ್ತಿ ಯಾರು ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಈ ಕಡೆ ನೋಡಿದ್ರೆ ಇದೇ ಲಾಸ್ಟ್ ಅಂಡ್ ಫೈನಲ್ ವಾರ್ನಿಂಗ್, ಸರಿ ಇರೋದಿಲ್ಲ ಹುಷಾರ್ ಅಂತ ಹೇಳಿ ರಾಜ್ ಸಹ ಅಲ್ಲಿಂದ ಹೊರಟ್ಬಿಟ್ಟಿರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯ ಅಯ್ಯೋ ಎಲ್ಲಿ ನಾನ್ ಕಾಣಿಸ್ಕೊಂಡ್ಬಿಡ್ತೀನೋ ಅಂತ ಅವಳು ಸಹ ಓಡೋಗಿ ಬಚ್ಚಿಟ್ಕೊಂಡಿರ್ತಾಳೆ. ಆಗ ಹೇಗಾದ್ರೂ ಮಾಡಿ ಆ ವ್ಯಕ್ತಿನ ಕಂಡಿಡಿಬೇಕು, ಆ ವ್ಯಕ್ತಿನ ಕಂಡಿಡಿದ್ರೆ ಏನ್ ನಡೀತಿದೆ ಏನು ಎಲ್ಲ ಅಂತ ಬಾಯಿ ಬಿಡಿಸ್ಬೋದು ಅಂತ ಮತ್ತೆ ಓಡ್ ಬಂದ್ ನೋಡ್ತಾಳೆ. ನೋಡಿದ್ರೆ ಆ ವ್ಯಕ್ತಿ ಇರೋದಿಲ್ಲ. ಛೇ, ವ್ಯಕ್ತಿ ಹೋಗ್ಬಿಟ್ನಲ್ಲ, ಎಲ್ಲೋದ ಇವನು ಅಂತ ಯೋಚನೆ ಮಾಡ್ತಾ ಡಿಸಪಾಯಿಂಟ್ ಆಗಿರ್ತಾಳೆ ಕಾವ್ಯ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಈ ಕಡೆ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಪರಸ್ಪರ ಮಾತಾಡ್ಕೊಳ್ತಾ, ಎಲ್ಲೋ ಬರ್ತಾರೆ ಅಂದೆ, ಇನ್ನೂ ಬಂದೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಬರ್ತಾರ ಇರ್ಮಾಮ್ ಅಂತ ಹೇಳ್ತಿದಂಗೆ ಇನ್ನ ಸೀದಾ ಸೇಟು ಸರಾಸರಿ ಅಂತ ಮನೆಯೊಳಗೆ ನುಗ್ಗಿರ್ತಾನೆ. ಆಗ ಸ್ವಪ್ನ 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 ಅವ್ರೆ ಅನ್ಕೊಂಡ್ ಬರ್ತಾ ಇರ್ತಾರೆ ಸೇಟು ಅವರು. ಅಯ್ಯೋ ಯಾರ್ ಬೇಕು ನಿಮಗೆ? ಅಲ್ಲ, ನಿಮ್ ಮನೇಲಿ ಸ್ವಪ್ನ ಅನ್ನೋ ವ್ಯಕ್ತಿ ಇದ್ದಾರಲ್ಲ, ಅವ್ರನ್ನ ಕರೀರಿ ಅಂತ ಹೇಳ್ತಿದಂಗೆ, ಹಾ ನನ್ ಸೊಸೆನಾ? ನನ್ ಸೊಸೆ ಯಾಕೆ ನಿಮಗೆ? ಹಾ ಫಸ್ಟ್ ಕರೀರಿ, ಏನ್ ಹೇಳ್ಬೇಕೋ ಅವ್ರೇ ನಿಮ್ಗೆ ಹೇಳ್ತಾರೆ ಅಂತ ಹೇಳ್ತಾ ಇರ್ತಾನೆ ಸೇಟು. ಅಯ್ಯೋ ಅಂತದ್ ಏನ್ ಮಾಡಿದಾಳೆ ನಮ್ ಸೊಸೆ ಹೇಳಿ, ಅಂತದ್ ಏನ್ ಮಾಡಿದಾಳೆ ನಮ್ ಸೊಸೆ ಹೇಳಿ ಪರವಾಗಿಲ್ಲ ಅಂತ ನಾಗವೇಣಿ ಕೇಳ್ತಾ ಇರ್ತಾಳೆ. ಆಗ ಅದು ನಿಮ್ ಸೊಸೆ ನನ್ನ ಹತ್ರ ಒಂದ್ ಕೋಟಿ ರೂಪಾಯಿ ಈಸ್ಕೊಂಡಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಒಂದ್ ಕೋಟಿ ರೂಪಾಯಿ ಈಸ್ಕೊಂಡಿದ್ದಾಳ? ಅಬ್ಬಾ, ನನ್ ಕೆಲ್ ತಡ್ಕೊಳಕ್ ಆಗ್ತಿಲ್ಲ ರಾಹುಲ್, ರಾಹುಲ್ ಏನೋ ಹೇಳ್ತಿದ್ದಾನೆ ಇವನು ಅಂತ ತುಂಬಾ ನಾಟಕ ಆಡ್ತಾ ಇರ್ತಾಳೆ ನಾಗವೇಣಿ. ಆಗ ಹಲೋ ಮಿಸ್ಟರ್, ಸ್ವಪ್ನ ಅನ್ನೋರು ನಿಮ್ಮ ಹತ್ರ ಯಾಕೆ ಸಾಲ ಇಸ್ಕೊಳ್ತಾರೆ? ಹಾ ಅದೇಗ್ ಇಸ್ಕೊಳ್ತಾರೆ ನಿಮ್ಮ ಹತ್ರನೇ ಅಂತ ಹೇಳ್ತಿದಂಗೆ ಯಾರಿವ್ರು ಅಂತ ಅನ್ಕೊಂಡ್ ಬರ್ತಾ ಇರ್ತಾಳೆ ಸ್ವಪ್ನ. ಆಗ ಏನಮ್ಮ ನೀನ್ ಇಷ್ಟು ಸಲೀಸಾಗಿ ನನ್ ಯಾರು ಅಂತ ಕೇಳ್ಬಿಟ್ಟೆ, ಯಾಕ್ ನನ್ನ ಹತ್ರ ನೀನು ಒಂದ್ ಕೋಟಿ ರೂಪಾಯಿ ಈಸ್ಕೊಂಡು ನಿನ್ನ ಅಗ್ರಿಮೆಂಟ್ ಪೇಪರ್ ಎಲ್ಲ ನನ್ನ ಹತ್ರನೇ ಇದೆ, ಅದೆಲ್ಲ ನೀನು ಮರ್ತೋಗ್ಬಿಟ್ಟ, ನೀನೇ ಸೈನ್ ಸಹ ಹಾಕಿ ನನ್ ಕೈಯಾರೆ ನೀನ್ ಕೊಟ್ಟಿದ್ಯಾ ಅಂತ ಹೇಳ್ತಾ ಇದ್ದ. ಏನೋ ನೀನ್ ಯಾರು ಅಂತಾನೆ ನನಗ್ ಗೊತ್ತಿಲ್ಲ, ಇನ್ನ ಪೇಪರ್ ಒಂದ್ ಕೋಟಿ ಏನು ಏನ್ ನಡೀತಿದೆ ಇಲ್ಲಿ ಅಂತ ಕೇಳ್ತಾ ಇದ್ದಂಗೆ ಎಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ನೀವ್ ಯಾರೋ ಅನ್ಕೊಂಡು ನಮ್ಮನೆಗ್ ಬಂದಿದ್ದೀರಾ ಅನ್ಸುತ್ತೆ, ನಮ್ ಸ್ವಪ್ನ ಆ ರೀತಿ ಅಲ್ಲ, ಬೇರೆಯವ್ರು ಅನ್ಕೊಂಡು ನಮ್ ಸ್ವಪ್ನ ಅಲ್ಲ ಆ ರೀತಿ ಮಾಡಲ್ಲ ಹೋಗಿ ಅಂತ ಅಪರ್ಣವ್ರು ಹೇಳ್ತಿದಂಗೆ, ಅಯ್ಯೋ ನಾನ್ ಹೇಳ್ತಿರೋದ್ ನಿಜ ಕಣ್ರಿ, ನಿಮ್ಗೆ ಪ್ರೂಫ್ ಇಲ್ದಿರಾನೆ ಹೇಳಾದ್ರೆ ಅರ್ಥ ಆಗಲ್ಲ ಅನ್ಸುತ್ತೆ ಅಲ್ವಾ ಅಂತ ಹೇಳ್ತಾ ಇದ್ದಂಗೆ ಸೀದಾ ಇನ್ನ ಸೇಟು ಅವ್ರ ಕೈಯಲ್ಲಿರೋ ಅವನ್ ಕೈಯಲ್ಲಿರೋ ಅಗ್ರಿಮೆಂಟ್ ಪೇಪರ್ನ ತೆಗ್ದಿ ಕೊಡ್ತಾ ಇರ್ತಾನೆ ರಾಹುಲ್ಗೆ. ಅದನ್ ನೋಡಿ, ಮಾಮ್ ಏನಿದು, ಇದು ಸ್ವಪ್ನಂದೇ ಅಮ್ಮ ಅಂತ ಹೇಳಿ ನಾಟಕ ಆಡ್ತಾ ಇರ್ತಾನೆ ಅವನು ಸಹ. ಆಗ ಪೇಪರ್ನ ಇಸ್ಕೊಂಡ್ ನೋಡಿದಾಗ ಅವಳ ಸೈನ್ ಇರೋದನ್ನ ನೋಡಿ ಅವಳಿಗೂ ಸಹ ತುಂಬಾ ಶಾಕ್ ಆಗಿರುತ್ತೆ. ದೇವ್ರೆ, ಇದ್ ನಂದೇ ಸೈನು, ಆದ್ರೆ ನನ್ ಪ್ರಾಪರ್ಟೀಸೇ, ಆದ್ರೆ ಇವನ ಹತ್ರ ಹೇಗೋಯ್ತು? ಏಯ್ ಏನಿದು, ನನಗಂತೂ ಒಂಚೂರು ಗೊತ್ತೇ ಆಗ್ತಾ ಇಲ್ಲ ಅಂತ ಸ್ವಪ್ನ ಅಯೋಮಯದಲ್ಲಿ ಇರ್ತಾಳೆ. ಆಗ ಹಾ ಹಾ ಎಷ್ಟು ಸರಿಯಾಗಿ ಸುಳ್ಳು ಹೇಳೋದ್ ಕಲ್ತಿದ್ಯಾ ಅಮ್ಮ, ನೀನಾಗ್ ನೀನೇ ಬಂದಿ ಕೊಟ್ಟಿ ನನಗ್ ಗೊತ್ತೇ ಇಲ್ಲ ಅನ್ನೋ ರೀತಿ ಯಾಕಮ್ಮ ನಾಟಕ ಆಡ್ತಾ ಇದ್ಯಾ ಅಂತ ಸೇಟು ಅವರು ಸಹ ಹೇಳ್ತಾ ಇರ್ತಾರೆ. ನೋಡಿದ್ರೆ ಈ ಕಡೆ ಈ ಕಡೆ ನೋಡಿದ್ರೆ ನಾಗವೇಣಿನು ಮತ್ತೆ ರಾಹುಲ್ ಇಬ್ರು ಸಹ ನಾಟಕ ಆಡ್ತಾ ಇರ್ತಾರೆ. ಆಗ ಏನು ನೀವ್ ಈ ರೀತಿ ನನ್ನ ಹತ್ರ ಹೇಳ್ತಾ ಇರೋದು ತಪ್ಪು, ನಾನ್ ಯಾವತ್ತೂ ನಿಮ್ನ ನಾನ್ ನೋಡೇ ಇಲ್ಲ, ನೀವ್ ಯಾರು ಅಂತಾನೆ ನನಗ್ ಗೊತ್ತಿರ್ದಿರ ನಿಮ್ ಹತ್ರ ಹೇಗ್ ಬಂದ್ ನಾನು ಈ ರೀತಿ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ಸುಭಾಷ್ ಅವರು ಸೀದಾ ಈಸ್ಕೊಂಡು ಆ ಪ್ರಾಪರ್ಟೀಸ್ ಪೇಪರ್ನ ನೋಡಿ, ನಿಮ್ಗೆ ಯಾವ್ದೋ ರಾಂಗ್ ಇನ್ಫಾರ್ಮೇಶನ್ ಸಿಕ್ಕಿರ್ಬೇಕನ್ಸುತ್ತೆ, ಆದ್ರೆ ಇದು ನಿಜವಾಗ್ಲೂ ಸ್ವಪ್ನ ಪ್ರಾಪರ್ಟಿನೇ ನನಗ್ ಗೊತ್ತಾಗ್ತಿದೆ, ಆದ್ರೆ ಇಲ್ಲೇನೋ ಫೋರ್ಜರಿ ನಡೀತಿದೆ, ನೀವು ಇನ್ನ ಸರಿ ಹೊರಡ್ಬೋದು, ನಿಮಗ್ ಕೊಡ್ಬೇಕಾಗಿರೋ ಅಮೌಂಟ್ನ ನಾವು ತೀರಿಸ್ತೀವಿ, ಏನು ಎತ್ತ ಅಂತ ತಿಳ್ಕೊಂಡ್ ನಾವು ಕೊಡ್ತೀವಿ ಹೋಗಿ ಅಂತ ಸೇಟು ಅವ್ರನ್ನ ಕಳ್ಸಿರ್ತಾನೆ. ಸೇಟು ಅವ್ರನ್ನ ಕಳಿಸ್ತಾ ಇರ್ತಾರೆ ಸುಭಾಷ್ ಅವರು. ಈ ಕಡೆ ನೋಡಿದ್ರೆ, ಏನೇ ಈ ರೀತಿ ಎಲ್ಲ ನೀನು ನಿನ್ ದುಡ್ಡಿಗೋಸ್ಕರ ಈ ರೀತಿ ಎಲ್ಲ ಮಾಡ್ತಾ ಇದ್ಯಾ, ದುಡ್ಡಿಗೋಸ್ಕರ ಎಲ್ಲ ಈ ರೀತಿ ಮಾಡ್ತಾ ಇದ್ಯಾ ನೀನು ಅಂತ ಹೇಳ್ತಾ ಇದ್ದಂಗೆ ನಾಗವೇಣಿ ಅವ್ರಿಗೆ, ಸಾಕು ನಿಲ್ಲಿಸ್ತೀರಾ, ನಾನ್ ಯಾವ್ದೇ ರೀತಿ ತಪ್ಪು ಮಾಡ್ದವಳೆ ಅಲ್ಲ, ಹೀಗೆ ನನಗೆ ಬ್ಯಾಂಕಿಗೆ ಅಮೌಂಟು ತಿಂಗಳ ತಿಂಗಳ ಟ್ರಾನ್ಸ್ಫರ್ ಆಗ್ತಿದೆ, ಅಂತದ್ರಲ್ಲಿ ಅಷ್ಟ್ ಅಮೌಂಟ್ ಬಿಟ್ಟು ನಾನ್ ಯಾಕೆ ಗಿರ್ವಿಗಿಟ್ಟಿ ನಾನ್ ಯಾಕೆ ಒಂದ್ ಕೋಟಿ ಇಸ್ಕೊಳ್ತೀನಿ, ನಿಮಗ್ ಸ್ವಲ್ಪನೂ ತಲೆ ಬೇಡ್ವಾ ಅಂತ ಬೈತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅಪರ್ಣ ಅವ್ರಿಗೆ ತುಂಬಾ ಡೌಟ್ ಬಂದಿ ನಾಗವೇಣಿನ ಹಾಗೆ ನೋಡ್ತಾ, ಸ್ವಪ್ನ ಇಲ್ಲಿ ಯಾರ್ಯಾರು ಏನೇನ್ ಮಾಡ್ತಿದ್ದಾರೆ ಅಂತ ನನಗ್ ಗೊತ್ತಾಗ್ತಾ ಇಲ್ಲ, ಆದ್ರೆ ನೀನ್ ಈ ರೀತಿ ತಪ್ಪು ಮಾಡೋ ಚಾನ್ಸೇ ಇಲ್ಲ ಅಂತ ಮಾತ್ರ ನನಗ್ ಗೊತ್ತಿದೆ, ಏನೋ ನಡೀತಿದೆ, ಹುಷಾರಾಗಿ ನೋಡ್ಕೊಂಡು ತಿಳ್ಕೊ ಅಂತ ಹೇಳ್ತಾ ಇರ್ತಾರೆ ಅಪರ್ಣವ್ರು. ಆಗ ಹಾ ಆಂಟಿ ನನಗೂ ಗೊತ್ತಾಗ್ತಿದೆ, ಇವ್ರು ಹೇಳೋ ಮಾತಿಗೆ ನೀವು ಯಾರು ಕೇಳಕ್ ಹೋಗ್ಬೇಡಿ, ನಾನ್ ಎರಡ್ ದಿವ್ಸದೊಳಗೆ ಏನು ಎತ್ತ ಅಂತ ನಾನ್ ಬಾಯ್ ಬಿಡಿಸ್ತೀನಿ ಅಂತ ಸ್ವಪ್ನ ಸಹ ಆಮಿ ಕೊಟ್ಟಿ ಹೋಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಹುಲ್, ಏಯ್ ನಿನ್ಗೆ ಈ ಮನೇಲಿರಕ್ಕೆ ಲಾಯಕ್ಕಿಲ್ಲ ಕಣೆ, ಹೋಗೆ ಮನೆ ಬಿಟ್ಟಿ ಹೋಗೆ, ಇಂಥ ಕೆಲ್ಸ ಕಚಡ ಕೆಲ್ ಇಂಥ ಗನಂದಾರಿ ಕೆಲ್ಸ ಮಾಡಿದ್ಯಲ್ಲ, ನೀನ್ ಈ ಮನೇಲಿ ಇರಕ್ ಲಾಯಕ್ಕಿಲ್ಲ ಅಂತ ದಬ್ಬಣ್ಣ ಅಂತ ಹೋಗ್ತಾ ಇದ್ದಂಗೆ, ಸಾಕು ನಿಲ್ಲಿಸ್ತೀಯಾ ರಾಹುಲ್ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿಯವರು. ಆಗ ಈಗ ತಾನೇ ಅಪರ್ಣ ಹೇಳಿದ್ಲು ಅಲ್ವಾ, ಇನ್ನೇ ನಿಂದು ಅಂತ ಹೇಳ್ತಾ ಇದ್ದಂಗೆ, ಸಾಕು ಬಿಡು ಇವಾಗ ಸುಮ್ನೆ ಇರು, ಇಷ್ಟ್ ದಿವ್ಸನೇ ಅವಳೇನು ಮಾಡಿಲ್ಲ, ಇನ್ನೆರಡ್ ದಿವ್ಸದಲ್ಲಿ ಏನ್ ಮಾಡ್ದ ಬಾಗ್ತಾಳೆ ನೋಡ್ಕೊಳ್ಳೋಣ ಬಿಡು ಅಂತ ನಾಗವೇಣಿನೂ ಸಹ ರಾಹುಲ್ಗೆ ಹೇಳಿ ತಾಳ್ಮೆಯಿಂದ ಅವಳು ಅವಳು ಸಹ ತಾಳ್ಮೆಯಿಂದ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್, ಅಬ್ಬಾ ಹೇಗೋ ಮಗು ಮಲ್ಕೊಂಡೇ ಇದ್ದಾನೆ, ಇನ್ನು ಎದ್ದಿಲ್ಲ, ಹೆಂಗೋ ಬಚಾವಾಗೋದೆ ಅಂತ ಅನ್ಕೊಳ್ತಾ ಇರ್ತಾನೆ. ನೋಡಿದ್ರೆ ಅಟ್ ಎ ಟೈಮ್ಗೆ ಆ ಮಗು ಎದ್ದವಳಿರುತ್ತೆ. ಅಯ್ಯೋ ಕಳಾವತಿ ಎಲ್ಲೋದ್ಲು, ಅಯ್ಯೋ ಈ ಡೈಪರ್ ಎಲ್ಲ, ಅಯ್ಯೋ ಒಂದು ಡೈಪರೇ ಇಲ್ವಲ್ಲ, ಏನಪ್ಪ ಮಾಡೋದು, ಬದ್ಲಾಯ್ಸೋದ್ ಹೇಗಪ್ಪ, ನಾನೇ ಹೋಗಿ ತಗೋಬರೋಣ ಅಂದ್ರೆ ಮಗು ಹತ್ರನೂ ಯಾರು ಇಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಸರಾಸರಿನ ರೂಮ್ ಒಳಗ್ ಬರ್ತಾ ಇದ್ದಂಗೆ, ಹಬ್ಬ ಬಂದ, ಎಲ್ಲೋಗಿದ್ದೆ ಅಂತ ಕೇಳ್ತಿದ್ದಂಗೆ, ನೀವ್ ಹೇಳಿ ಫಸ್ಟು ಎಲ್ಲೋಗಿದ್ರಿ ಅಂತ. ಅದು ಹೊರ್ಗಡೆ ಕೆಲ್ಸದ ಮೇಲೆ ಹೋಗಿದ್ದೆ. ಹಾ ಹಾ ನಾನು ಹಂಗೇನೆ ಸ್ವಲ್ಪ ಹೊರ್ಗಡೆ ಕೆಲ್ಸ ಇತ್ತು, ಐಕೆ ನಿಮ್ ಟೈರ್ ಸಂಧಿ ಒಳಗೆ ನುಕ್ಕೊಂಡು ಬಂದಿದ್ದೆ. ಹಾ ಏನ್ ಮಾತಾಡ್ತಾ ಇದ್ಯಾ ನೀನು? ಹ್ಞೂ ರೀ ಸ್ವಲ್ಪ ಅದು ಕೆಲ್ಸ ಇತ್ತು, ಅದಕ್ಕೆ ನಾನು ಹೊರಗ್ ಹೋಗಿದ್ದೆ. ಅಂತ ಕೆಲ್ಸ ಏನು ಗನಂದಾರಿ ಕೆಲ್ಸ ಅಂತ ಹೇಳ್ತಿದಂಗೆ, ಏನಿರುತ್ತೆ ಏನೋ ಕಷ್ಟ ಜೀವಿಗಳ್ ಕಷ್ಟ ಜೀವಿಗಳ್ದು ಏನಿರುತ್ತೋ ಅದನ್ನ ನೋಡ್ಕೊಂಡ್ ನಡಿಬೇಕಲ್ಲ, ನೀವ್ ಹೇಳೋ ಮಾತಿಗ್ ತಕ್ಕನಂಗೆ ನಡೆದ್ರೇನೆ ಅಲ್ವಾ ನನ್ ಸ್ತ್ರೀ ಆಗ್ತೀನಿ ಅಂತ ಹೇಳ್ತಿದಂಗೆ, ಹೋ ನೀನು ನಾನ್ ಹೇಳೋ ರೀತಿ ನಡೀತಿದ್ಯಾ ಹೌದಾ ಅಂತ ರಾಜ್ ಕೇಳ್ತಿದಂಗೆ, ಯಾಕ್ರಿ ಆ ರೀತಿ ಹೇಳ್ತಾ ಇದ್ದೀರಾ, ನೀವ್ ಹೇಳೋ ರೀತಿನೇ ತಾನೇ ನಾನ್ ಕೇಳ್ತಾ ಇದ್ದೀನಿ. ನೋಡಿ ನೀವು ಆ ಡೈಪರ್ನ ತಗೋಬಾ ಅಂತ ಹೇಳಿದ್ರಿ, ಅದಕ್ಕೆ ತಾನೇ ಹೊರ್ಗಡೆ ಹೋಗಿ ಡೈಪರ್ ಎಲ್ಲ ತಗೋಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಓ ಅದಕ್ ಹೋಗಿದ್ದಾ, ಹೇಗೋ thanks, ಅರ್ಥ ಮಾಡ್ಕೊಂಡ್ ತಂದ್ಬಿಟ್ಟಿದ್ಯಲ್ಲ, ಸರಿ ಸ್ವಲ್ಪ ಚೇಂಜ್ ಮಾಡ್ಬಿಡು ಅಂತ ಹೇಳ್ತಾ ಇರ್ತಾನೆ. ಸರಿ ಬಿಡಿ ನಾನ್ ಮಾಡ್ತೀನಿ ಅಂತ ಕಾವ್ಯ ಇನ್ನ ಮಾತ್ನ ತಪ್ಸಿ ಆ ಮಗು ಕಡೆ ಗಮನನ ಕೊಡ್ತಾ ಇರ್ತಾಳೆ. ಈಗ ರಾಜ್ ಹೋಗಿರೋ ವಿಚಾರ ಕಾವ್ಯನ್ಗೆ ತಿಳಿದಿ ಯಾವ್ದೋ ಒಂದ್ ವಿಚಾರ ಮುಚ್ಚಿಡ್ತಾ ಇದ್ದಾರೆ ಅಂತ ಕಾವ್ಯನ್ಗೆ ತಿಳಿದಿ ಹೇಗಾದ್ರೂ ಮಾಡಿ ಆ ಅಮೌಂಟ್ ಇಸ್ಕೊಂಡಿರೋ ವ್ಯಕ್ತಿ ಹತ್ರ ಬಾಯ್ನ ಬಿಡಿಸ್ತಾಳ. ಈ ಕಡೆ ನೋಡಿದ್ರೆ ಸ್ವಪ್ನಂಗೆ ಎರಡ್ ದಿವಸ ಟೈಮ್ ಕೊಟ್ಟಿದ್ದಾರೆ. ಅಷ್ಟ್ರೊಳಗೆ ಅವ್ರ ಅತ್ತೆ ಮತ್ತೆ ಅವ್ರ ಗಂಡಂದು ತಪ್ಪು ಕಂಡ್ ಹಿಡಿತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.